ಇಂದು ಕಲಬುರಗಿ ನಗರದಲ್ಲಿ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಸತತವಾಗಿ ಸುರಿತಾ ಇರುವ ಮಳೆಯಿಂದ ಪ್ರಸ್ತುತ ವರ್ಷದ ಮುಂಗಾರು ಹಂಗಾಮಿನ ಬೆಳೆಗಳಾದ ಉದ್ದು, ಹೆಸರು ಮತ್ತು ಎಳ್ಳು ಮುಂತಾದವುಗಳು ಅತಿವೃಷ್ಟಿಯಿಂದ ಹಾಳಾಗಿತ್ತು ಹಾಗೂ ರೈತರು ತೊಗರಿಯನ್ನ 2 ಅಥವಾ 3 ಬಾರಿ ಬಿತ್ತನೆ ಮಾಡಿದ್ರು. ಅದು ಕೂಡ ಅತಿವೃಷ್ಟಿಯಿಂದ ಪೂರ್ತಿ ಹಾನಿಗೊಳಗಾಗಿ ರೈತರು ಕಷ್ಟದಲ್ಲಿದ್ದಾರೆ. ಬೆಣ್ಣೆತೋರ ಅಣೆಕಟ್ಟಿನಿಂದ ಮಳೆ ಹೆಚ್ಚಾದಾಗಲೆಲ್ಲ ನೀರಿನ ಮಟ್ಟ ಕಾಪಾಡಲು ಗೇಟ್ಗಳನ್ನು ತೆಗೆಯಲಾಗುತ್ತದೆ. ಆದ್ದರಿಂದ ದಿಢೀರನೆ ಅಣೆಕಟ್ಟಿನ ಕೆಳಗೆ ನದಿ ಪಾತ್ರದ ನೆರೆ ಆವರಿಸಿ ರೈತರು ಹೊಲಗಳಿಗೆ ನೀರು ನುಗ್ಗಿ ಅಪಾರ ಬೆಳೆ ನಷ್ಟವಾಗಿದೆ. ಹಾಗಾಗಿ ಹಾನಿಯಿಂದ ಆಗಿರುವ ನಷ್ಟದ ಅಂದಾಜು ಗುರುತಿಸಲು ತಜ್ಞರ ತಂಡವನ್ನ ರಚಿಸಿ ರೈತರಿಗೆ ತುರ್ತು ಪರಿಹಾರ ನೀಡಬೇಕು ಹಾಗೂ ಬೆಳೆಗಳು ಕಳಪೆ ಬಿತ್ತನೆ, ತೇವಾಂಶ, ನೆಟೆ ರೋಗದಿಂದ ಬೆಳೆಗಳು ಹಾಳಾಗಿದ್ದು ಪರಿಹಾರ ವಿತರಿಸುವಂತೆ ಹಾಗೂ ದರ ಸ್ಥಿರತೆ ಮತ್ತು ಮೂಲಭೂತ ಸೌಕರ್ಯಗಳು ಕುರಿತಾಗಿ ಅನೇಕ ಸವಾಲುಗಳನ್ನು ಎದುರಿಸ್ತಾ ಇರುವುದಾಗಿ ಇದಕ್ಕೆಲ್ಲ ಪರಿಹಾರ ದೊರಕಿಸಿಕೊಡುವಂತೆ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. Bureau report,
ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಬಹಳ ವಿಶೇಷವಾಗಿ ಏನಂದ್ರೆ, ಪ್ರತಿ ವರ್ಷ ಈಗ ಸುಮಾರು 4 ವರ್ಷದಿಂದ ನೋಡ್ತಾ ಬಂದಿದ್ದೀವಿ, ಪ್ರತಿ ವರ್ಷ ಮಳೆ ಜಾಸ್ತಿ ಜಾಸ್ತಿ ಆಗ್ತಾನೆ ಬರ್ತಾ ಇದೆ. ಈ ವರ್ಷ ಮುಂಗಾರಿನಲ್ಲಿ ಬಿತ್ತಿರ್ತಕ್ಕಂಥ ಉದ್ದು, ಹೆಸರು ಮತ್ತು ಎಳ್ಳು ಈಗ ಕಟಾವಿನ ಹಂತದಲ್ಲಿದೆ. ಆದರೆ ಸತತವಾಗಿ ಸುರಿತಕ್ಕಂಥ ಮಳೆಯಿಂದಾಗಿ ಪೂರ್ತಿ ಸರ್ವನಾಶವಾಗಿ ಹೋಗಿದೆ. ಎಲ್ಲ ಉದ್ದು, ಎಲ್ಲ ಹೆಸರು ಉದ್ದು ಪೂರ ಹಾಳಾಗಿ ಹೋಗಿದೆ. ಹೆಸರು, ತೊಗರಿ ಪೂರ್ತಿ ಹಾಳಾಗಿ ಹೋಗಿದೆ. ನಾವು ಮುಂಗಾರಿನಲ್ಲಿ ತೊಗರಿ ಕೂಡ ಬಿತ್ತುತ್ತೀವಿ. ಈಗ ಮೊದಲನೇ ಸಲ ನಾವು ತೊಗರಿ ಬಿತ್ತ ಬಳಿಕ 10 ದಿವಸ ಮಳೆ ಬಂತು ಕಂಟಿನ್ಯೂಸ್ ಆಗಿ. ಆ ಮೊದಲನೇ ಸಲ ಬಿತ್ತಿ ತೊಗರಿ ಪೂರ್ತಿ ಹಾಳಾಯ್ತು. ರೈತರು ಎರಡನೇ ಸಲ ಬಿತ್ತಿದ್ದಾರೆ. ಈಗ ಎರಡನೇ ಸಲ ಬಿತ್ತಿದ್ದು ಕೂಡ ಪೂರ್ತಿ ತೊಗರಿ ಹಾಳಾಗಿ ಹೋಗಿದೆ. ಇದು ನಾವು ಕಲಬುರಗಿ ಜಿಲ್ಲೆಯನ್ನ ತೊಗರಿ ಕಣಜ ಅಂತ ಕರಿತೀವಿ. ಆದರೆ ಪರಿಸ್ಥಿತಿ ಇಷ್ಟು ಗಂಭೀರ ಇದೆ. ಈ ಸಲ ನಾವು ತೊಗರಿ ಈ ಜಿಲ್ಲೆಯಿಂದ ಬೆಳೆದೇ ಇಲ್ಲ, ಆ ಪರಿಸ್ಥಿತಿ ಬಂದು ಹೋಗಿದೆ. ಯಾಕಂದ್ರೆ 2-3 ಸಲ ಬಿತ್ತಿದೀವಿ. ತೊಗರಿ ಬೆಳೆ ನಾಟಿಗೆ 2 ಇಂಚು 3 ಇಂಚು ಹೈಟ್ ಇದೆ ಈಗ. ಹೀಗಾಗಿ ಪೂರ್ತಿ ಮಳೆಯಿಂದ ನೆನೆದು ಸುಟ್ಟು ಹೋಗಿದೆ ತೊಗರಿ. ಅದಕ್ಕಾಗಿ ವಿಶೇಷ ಪರಿಹಾರವನ್ನ ರಾಜ್ಯ ಸರ್ಕಾರ ಘೋಷಿಸಬೇಕು. ನಂತರ ಒಂದು ವಿಶೇಷವಾದಂಥ ಟೀಮ್ ಮಾಡಬೇಕು. ಬೆಳೆ ಸಮೀಕ್ಷೆ ಮಾಡಿ ಈ ಹಾಳಾಗಿರ್ತಕ್ಕಂಥ ಅಂದಾಜು ಮಾಡಿ ಕನಿಷ್ಠ ಒಬ್ಬ ರೈತರಿಗೆ, ಪ್ರತಿ ಒಬ್ಬ ರೈತರಿಗೆ ಎಕರೆಗೆ ಒಂದು 25,000 ರೂಪಾಯಿವರೆಗೆ ಪರಿಹಾರ ನೀಡಬೇಕು. ಯಾಕಂದ್ರೆ 5ರಿಂದ 6 ಕ್ವಿಂಟಲ್ ಹೆಸರಾಗ್ತದೆ ಇಲ್ಲಿ ಮತ್ತು 5ರಿಂದ 6 ಕ್ವಿಂಟಲ್ ತೊಗರಿ ಆಗ್ತದೆ. ಹಿಂಗಾಗಿ ಸುಮಾರು ರೈತ 30-35 ಸಾವಿರ ರೂಪಾಯಿ ಲಾಸ್ನಾಗದಾನ ಪರ್ ಎಕರೆ. ಅದಕ್ಕಾಗಿ ಪ್ರತಿ ಎಕರೆಗೆ 25,000 ರೂಪಾಯಿ ಹಾಗೆ ಪರಿಹಾರವನ್ನ ರಾಜ್ಯ ಸರ್ಕಾರ ಘೋಷಿಸಬೇಕು. ಅದಲ್ಲದೆ 2024-25ನೇ ಸಾಲಿನಲ್ಲಿ, ಅಂದ್ರೆ ಹೋದ ವರ್ಷದ ವಿಮೆ ಬೆಳೆ ಪರಿಹಾರ ಇನ್ನೂ ಪೂರ್ತಿ ಕೊಟ್ಟಿಲ್ಲ. 670 ಕೋಟಿ ಅಂದಾಜು ಇರೋದನ್ನ ಇನ್ನೂ 362 ಕೋಟಿ ರೂಪಾಯಿ ಇನ್ನೂ ಬಾಕಿ ಇದೆ. ಅದೇ ಇನ್ನೂ ಬಾಕಿ ಕೊಟ್ಟಿಲ್ಲ. ಅದಲ್ಲದೆ ಮತ್ತೆ ಈ ವರ್ಷ ಮತ್ತೆ ತುಂಬಾ ರೈತರಿಗೆ ಅಡ್ವರ್ಟೈಸ್ ಮಾಡಿ ಕೃಷಿ ಅಧಿಕಾರಿಗಳು, ಜಂಟಿ ನಿರ್ದೇಶಕರು ಮತ್ತೆ ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ಮುತುವರ್ಜಿ ವಹಿಸಿ ಎಲ್ಲರನ್ನ ಈ ಸಲ ವಿಮೆ ತುಂಬಲಿಕ್ಕೆ ಹೇಳಿದ್ದಾರೆ. ಬೆಳೆ ವಿಮೆ ತುಂಬಿದೀವಿ. ಬೆಳೆ ವಿಮೆ ತುಂಬಿದ್ರು ನಾವು ಅವರಿಗೆ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಹೋದ್ರೆ ಟೋಲ್ ಫ್ರೀ ನಂಬರ್ ಮೂಲಕ ಮಾಡಿ ಅಂತಾರೆ. ಟೋಲ್ ಫ್ರೀ ನಂಬರ್ ಮೂಲಕ ನಾವು ಮಾಡ್ಲಿಕ್ಕೆ ಹೋದರೆ ಅದು ಯಾವಾಗಲೂ ಬಿಸಿ ಇರ್ತದೆ. ಅದಕ್ಕಾಗಿ ನಮ್ಮದು ಅಹವಾಲನ್ನು ತಗೊಳ್ಬೇಕಾದ್ರೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮತ್ತು RSK ಮಟ್ಟಗಳಲ್ಲಿ ಅವರು ಇದನ್ನ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಅದಲ್ಲದೆ ಈಗ ಇತ್ತೀಚೆಗೆ ನಾವು ಎತ್ತುಗಳಿಂದ ರಾಶಿ ಮಾಡೋದು ಬಿಟ್ಟೇ ಬಿಟ್ಟಿದ್ದೀವಿ. ಎತ್ತುಗಳು ಕೃಷಿಯಲ್ಲಿ ನಾವು ಯೂಸ್ ಮಾಡ್ತಾ ಇಲ್ಲ. ನಾವು ಏನಾದ್ರೂ ಯೂಸ್ ಮಾಡ್ತಾ ಇದ್ರೆ ಬರೇ ಟ್ರ್ಯಾಕ್ಟರ್ ಯೂಸ್ ಮಾಡ್ತೀವಿ ಮತ್ತು ಪಂಜಾಬ್ ಮಷಿನ್ಗಳು ಯೂಸ್ ಮಾಡ್ತೀವಿ. ಅಂದ್ರೆ ಹೆವಿ ಲೋಡ್ ಮಷಿನರಿಗಳನ್ನ ಯೂಸ್ ಮಾಡ್ತೀವಿ. ಮತ್ತೆ ಹೊಲಗಳಿಗೆ ಹೋಗ್ಬೇಕಾದ್ರೆ ದಾರಿಗಳಿಲ್ಲ. ಯಾಕಂದ್ರೆ ಎಲ್ಲರೂ ಬದು ಹೊಡೆದು ಹೊಡೆದು ದಾರಿ ಎನ್ಕ್ರೋಚ್ ಮಾಡಿ ದಾರಿ ಬಹಳ ಇಕ್ಕಟ್ಟು ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಹಳ್ಳಿಯಲ್ಲಿರ್ತಕ್ಕಂಥ ಹಣಾದಿಗಳನ್ನ ಸರ್ವೆ ಮಾಡಿಸಿ ಒತ್ತುವರಿನೂ ತೆರವುಗೊಳಿಸಿ ಅಟ್ಲೀಸ್ಟ್ ಮೆಟಲ್ ರೋಡ್ ಆದರೂ ನಮ್ಮ ಹೊಲಗಳಿಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಯಾಕಂದ್ರೆ ತುಂಬಾ ಹೆವಿ ವೆಹಿಕಲ್ಸ್ಗಳು ಹೋಗೋದೇ ಆಗೋದಿಲ್ಲ. ಇಲ್ಲ ಎತ್ತಿನ ಬಂಡಿ ಮೇಲೆ ಕೆಸರಲ್ಲಿ ಹೋಗ್ಬೋದು, ಬರ್ಬೋದು, ಈಗ ಆಗ್ತಾ ಇಲ್ಲ. ಮತ್ತು ಈಗ ಇನ್ನೊಂದು ಕೊನೆಯದಾಗಿ ಹೇಳ್ಬೇಕಂದ್ರೆ ಬಹಳ ವಿಶೇಷವಾಗಿ ಹೋದ ವರ್ಷ ತೊಗರಿ ರೇಟು ಮಾರ್ಕೆಟ್ ಅಲ್ಲಿ 11,500ರಿಂದ 11,800ವರೆಗೆ ಇತ್ತು. ಹೋದ ಸಲ ರೈತ 11,500 800 ಮಾರಿದ್ರೆ ಏನೋ ಒಂದ್ ಸ್ವಲ್ಪ ಅವನಿಗೆ ಉಸಿರಾಡ್ಲಿಕ್ಕೆ ಅವಕಾಶ ಇತ್ತು. ಆದರೆ ಈ ವರ್ಷ ಅದಕ್ಕಿಂತಲೂ ಅರ್ಧ ರೇಟಿಗೆ ಬಂದು ಕುಂತಿದೆ. ಈಗ ತೊಗರಿ ರೇಟು 6,200 ರೂಪಾಯಿ ಪ್ರತಿ ಕ್ವಿಂಟಲ್ಗೆ. ವರ್ಷದಿಂದ ವರ್ಷಿಗೆ ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತದೆ, ಓವರ್ ಹೆಡ್ ಕಾಸ್ಟ್ ಜಾಸ್ತಿ ಆಗ್ತದೆ. ಮತ್ತು ಲೇಬರ್ ಅಂತೂ ಊರಲ್ಲಿ ಇದ್ರು ಯಾರು ಬಂದು ಕೆಲಸ ಮಾಡಕ್ಕೆ ರೆಡಿ ಇಲ್ಲ. ಅದಕ್ಕಾಗಿ ಇವತ್ತು ರೈತರೆಲ್ಲ ಈ ಅಗ್ರಿಕಲ್ಚರ್ ಬಿಟ್ಟು ಓಡಿ ಹೋಗ್ಬೇಕಂತಕ್ಕಂಥ ಪರಿಸ್ಥಿತಿ ಬಂದಿದೆ. ಅರ್ಧ ರೇಟಿಗೆ ತೊಗರಿ ರೇಟ್ 6,200 ರೂಪಾಯಿಗೆ, ಲೇಬರ್ ಕಾಸ್ಟ್ ಡಬಲ್ ಟಿಬಲ್ ಆಗಿರೋ ಕಾರಣಕ್ಕಾಗಿ ಯಾವ ರೈತಗೂ ಇದು ವರ್ಕೌಟ್ ಆಗ್ತಾನೆ ಇಲ್ಲ. ಅಗ್ರಿಕಲ್ಚರ್ ತುಂಬಾ ಡಿಫಿಕಲ್ಟ್ ಅಂತ ಸ್ಟೇಜ್ ಅಲ್ಲಿ ಇದ್ದೀವಿ. ಬೇರೆ ಬೇರೆ ಉದ್ಯಮಗಳು ಲಾಸು ಪ್ರಾಫಿಟ್ ಆದ್ರೆ ಅಂತ ಆಗೋದಿಲ್ಲ. ಇದು 70% ಜನ ನಾವು ಅಗ್ರಿಕಲ್ಚರ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಅದಕ್ಕೆ ಈ ದೇಶದ ಬೆನ್ನೆಲುಬು ರೈತ. ಇವತ್ತು ನಾವು ಬೆಳೆನೇ ಬೆಳಿಲಿಲ್ಲ, ರೈತನೇ ಆ ಸ್ಥಳದಲ್ಲಿ ಸ್ಥಿರವಾಗಿ ಉಳಿಲಿಲ್ಲ ಅಂತಂದ್ರೆ ಈ ದೇಶಕ್ಕೆ ಉಳಿಗಾಲ ಇಲ್ಲ. ಅದಕ್ಕಾಗಿ ಕೂಡಲೇ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ಎಚ್ಚೆತ್ತುಕೋಬೇಕು. ಮತ್ತು ತೊಗರಿ ರೇಟನ್ನ ಕನಿಷ್ಠ ಬೆಂಬಲ ಬೆಲೆ 12,000 ರೂಪಾಯಿ ಆದರೂ ಪರ್ ಕ್ವಿಂಟಲ್ಗೆ ಕೊಡಬೇಕು.